ಮಧ್ಯಾಹ್ನಕ್ಕೆ ಒಂದು ಬೂತಾಯಿ ಮಸಾಲ ಮಾಡುವ. ಬೂತಾಯಿ ಮಸಾಲ ಮಾಡಲಿಕ್ಕೆ ಒಂದು ಕೆ ಜಿ ಬೂತಾಯಿಯನ್ನು ನಾವು ತಂದಿದ್ದೇವೆ ಮಾರ್ಕೆಟಿಂದ. ಈಗ ಫ್ರೆಶ್ ಬೂತಾಯಿ ಸಿಗ್ತದೆ, ಅದರಲ್ಲಿ ಮೊಟ್ಟೆ ಇದ್ದ ಬೂತಾಯಿ ಸಿಗ್ತದೆ. ಈಗ ಒಳ್ಳೆಯದಾಗ್ತದೆ, ಟೇಸ್ಟ್ ಆಗ್ತದೆ. ನೋಡಿ, ಅದನ್ನು ನಾವು ಕ್ಲೀನ್ ಮಾಡ್ತಾ ಇದ್ದೇವೆ ಈಗ. ಇದು ಕ್ಲೀನ್ ಮಾಡಲಿಕ್ಕೆ ಸ್ವಲ್ಪ ಹೊತ್ತು ತಾಗ್ತದೆ. ಅದರಲ್ಲಿ ನೋಡಿ ಮೊಟ್ಟೆಗಳಿವೆ, ಆ ಮೊಟ್ಟೆಗಳು ಭಾರಿ ಟೇಸ್ಟು. ಮಾಡಿ ಆಯಿತು. ಈಗ ಮಸಾಲ ತೆಗೆಯುವ. ಎರಡು ಸ್ಪೂನಿನಷ್ಟು ಕೊತ್ತಂಬರಿ, ಒಂದು ಸ್ಪೂನಿನಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನು ಸಾಸಿವೆ, ಒಂದು ಟೀ ಸ್ಪೂನು, ಕಾಲು ಟೀ ಸ್ಪೂನು ಓಮ ಹಾಕಬೇಕು. ಮತ್ತು ಒಂದು ಟೀ ಸ್ಪೂನು ಅರಶಿನ, ಮತ್ತು ಲಿಂಬೆ ಗಾತ್ರದ ಹುಣಸೆ ಹುಳಿ, ಮತ್ತು ತೆಂಗಿನಕಾಯಿ ಸ್ವಲ್ಪ, ಮತ್ತು ಇಪ್ಪತ್ತು ಬ್ಯಾಡಗಿ ಮೆಣಸು, ಒಂದು ನೀರುಳ್ಳಿ, ಒಂದು ಟೊಮೆಟೊ, ನಾಲ್ಕು ಕಾಯಿ ಮೆಣಸು. ಕಾಯಿ ಮೆಣಸನ್ನು ಉದ್ದಕ್ಕೆ ಕಟ್ ಮಾಡಿ ಎರಡು ತುಂಡು ಮಾಡಿಕೊಳ್ಳಿ. ಮತ್ತು ಟೊಮೆಟೊವನ್ನು ಸ್ಲೈಸ್ ಮಾಡಿಕೊಂಡಿರಿ. ಮತ್ತು ನೀರುಳ್ಳಿಯನ್ನು ತೆಳ್ಳಗೆ ಸ್ಲೈಸ್ ಮಾಡಿ ಇಟ್ಕೊಂಡಿರಿ. ಮತ್ತು ಮಸಾಲ ಮಾಡಲಿಕ್ಕೆ ಇಪ್ಪತ್ತು ಬ್ಯಾಡಗಿ ಮೆಣಸು ಮತ್ತು ತೆಂಗಿನಕಾಯಿ ಎಲ್ಲ ಮಸಾಲವನ್ನು ಮಿಕ್ಸಿ ಜಾರಿಗೆ ಹಾಕಿ ನಾವು ಗ್ರೈಂಡ್ ಮಾಡ್ಕೊಳ್ತೀವಿ. ಗ್ರೈಂಡರಿಗೆ ಹಾಕಿ ಸ್ಮೂತ್ ಬರುವ ತನಕ ನಾವು ರುಬ್ಕೊಳ್ಬೇಕು. ಸ್ಮೂತ್ ಬಂದಷ್ಟು ಆ ಮಸಾಲಕ್ಕೆ ಟೇಸ್ಟ್ ಜಾಸ್ತಿ. ಅದ ನಂತರ ಒಂದು ಬಾಣಲೆಯನ್ನು ಗ್ಯಾಸ್ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಹಚ್ಚಿಟ್ಟಂತಹ ನೀರುಳ್ಳಿಯನ್ನು ಅದಕ್ಕೆ ಹಾಕಿ ಅದನ್ನು ಸ್ವಲ್ಪ ನೀರುಳ್ಳಿಯನ್ನು ಹುರ್ಕೊಳ್ಬೇಕು. ಒಂದು ಟೇಬಲ್ ಸ್ಪೂನಿನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಆ್ಯಡ್ ಮಾಡಿಕೊಂಡು ಅದರ ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡಿಕೊಳ್ಬೇಕು ಅದನ್ನು. ಮತ್ತು ನಾವು ಹಚ್ಚಿಟ್ಟಂತಹ ಟೊಮೆಟೊ ಮತ್ತು ಕಾಯಿ ಮೆಣಸನ್ನು ಹಾಕ್ಕೊಳ್ಬೇಕು. ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೊಳ್ಬೇಕು ಅಲ್ಲೇ. ಮತ್ತು ಒಂದು ಐದು ನಿಮಿಷ ಅದನ್ನು ಬೇಯಲಿಕ್ಕೆ ಬಿಡಬೇಕು. ಮತ್ತು ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ನಾನು ಆ್ಯಡ್ ಮಾಡ್ಕೊಳ್ತೀನಿ. ನಾವು ಕಡ್ದಿಟ್ಟಂಥ ಸ ಅಂತಹ ಮಸಾಲವನ್ನು ಅದಕ್ಕೆ ಆ್ಯಡ್ ಮಾಡಿಕೊಂಡು ಅದಕ್ಕೆ ಬೇಕಾದಷ್ಟು ನೀರನ್ನು ಸೇರಿಸ್ಕೊಳ್ಬೇಕು. ತುಂಬ ತೆಳ್ಳಗೆ ಮಾಡಿಕೊಳ್ಬೇಡಿ, ಸ್ವಲ್ಪ ದಪ್ಪಗೆನೇ ಇರಲಿ. ಮತ್ತು ಒಂದು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ. ಒಂದು ಒಳ್ಳೆ ಕುದಿ ಬಂದು ನಂತರ ನಾವು ಬೂತಾಯಿ ಮೀನನ್ನು ಆ್ಯಡ್ ಮಾಡಿಕೊಂಡು ಅದರ ಮೊಟ್ಟೆಯನ್ನೆಲ್ಲ ಆ್ಯಡ್ ಮಾಡಿಕೊಂಡು ಒಂದು ಹತ್ತು ನಿಮಿಷದಷ್ಟು ನಾವು ಕುದಿಸಬೇಕು.
ಈಗ ಬೂತಾಯಿ ಮಸಾಲ ರೆಡಿಯಾಗಿದೆ. ನೀವು ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಬಾಯ್ಲ್ಡ್ ರೈಸಿನ ಜೊತೆ ಚೆನ್ನಾಗಿ ಆಗುತ್ತೆ.